ನಮಸ್ಕಾರ ಸ್ನೇಹಿತರೆ, welcome to my channel. ನಾನು ಇವತ್ತು gkvk ನಡೀತಿರೋ ಕೃಷಿ ಮೇಳ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಬರ್ತಾ ಇದ್ದೀನಿ. ಸೊ ನಾನೀಗ ನೋಡ್ತಾ ಇದ್ದೀರಾ, ಕಾರ್ ಪಾರ್ಕಿಂಗ್ ಮಾಡೋಕ್ಕೆ ಬರ್ತಾ ಇದ್ದೀನಿ. ಇಲ್ಲಿ ಕಾರ್ ಪಾರ್ಕಿಂಗ್ ಹತ್ರ ತುಂಬಾ ಸ್ಪೇಸ್ ಇದೆ, ನೀವು ಎಲ್ಲಿ ಬೇಕಾದ್ರೂ ಪಾರ್ಕ್ ಮಾಡ್ಬೋದು. ಎಷ್ಟೇ ಗಾಡಿಗಳು ಬಂದ್ರು ಕೂಡ ಪಾರ್ಕಿಂಗ್ ಅವೈಲೇಬಲ್ ಇದೆ. ಈ ಪಕ್ಕದಲ್ಲಿ ನೋಡ್ತಾ ಇದ್ದೀರಾ, ಸೂರ್ಯಕಾಂತಿ ಎಷ್ಟು ಚೆನ್ನಾಗಿ ಬೆಳೆಸಿದ್ದಾರೆ ಅಂದ್ರೆ ನನ್ಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ನೋಡಿ, ನಮ್ ಗಾಡಿ ಪಾರ್ಕ್ ಮಾಡಿದ್ಮೇಲೆ ಇಲ್ಲಿ ಪಕ್ಕದಲ್ಲಿ ಬಸ್ ಕೂಡ ಇದೆ, ಫ್ರೀ ಬಸ್ ಹೋಗ್ಬೋದು, ಮತ್ತೆ ನಿಮ್ಗೆ ನಡ್ಕೊಂಡಾದ್ರೂ ಹೋಗ್ಬೋದು. ಸೊ ನಾವೇನ್ ಮಾಡಿದ್ವಿ ಅಂದ್ರೆ ಗಾಡಿ ಹೊಡೆದು ನಮ್ಗೆ ಸುಸ್ತಾಗ್ಬಿಟ್ಟಿತ್ತು, ನಾವೇನ್ ಮಾಡಿದ್ವಿ ಅಂದ್ರೆ ಫ್ರೀಯಾಗಿ ಹೋಗ್ಬಿಡ್ಬೋದು ಅಂತ ನಾವು ನಡ್ಕೊಂಡ್ ಬಂದ್ಬಿಟ್ವಿ. ಸೊ ನಿಮ್ಗೆ ಕೃಷಿ ಮೇಳ ಎಂಟ್ರೆನ್ಸ್ ಸಿಕ್ಬಿಡ್ದು. ಕೃಷಿ ಮೇಳ ಎಂಟ್ರೆನ್ಸ್ ಅಲ್ಲಿ ಮೊದಲನೇದಾಗಿ ನಿಮ್ಗೆ ಅನಿಮಲ್ ಹಸ್ಬೆಂಡ್ರಿ ಸಿಗ್ತಾ ಇದೆ ಸ್ಟಾಲ್. ಮೊದಲನೇ ಸ್ಟಾಲ್ ಬಂದ್ಬಿಟ್ಟು ಅನಿಮಲ್ ಹಸ್ಬೆಂಡ್ರಿ. ಈಗ ನೋಡ್ತಾ ಇದ್ದೀರಾ ನೀವು, ಮೊದಲನೇದಾಗಿ ಅನಿಮಲ್ ಹಸ್ಬೆಂಡ್ರಿಗೆ ಎಂಟ್ರಿ ಆದ ತಕ್ಷಣ ನಿಮ್ಗೆ ವೆರೈಟೀಸ್ ಆಫ್ ಪ್ರಾಣಿಗಳು ಮತ್ತೆ ವೆರೈಟೀಸ್ ಆಫ್ ಪಕ್ಷಿಗಳು ನಿಮ್ಗೆ ಸಂದರ್ಶನ ಮಾಡಕ್ಕೆ ಅವಕಾಶ ಇದೆ. ಈಗ ನಾವು ಬಂದ್ಬಿಟ್ಟು ಈ ದನಗಳನ್ನ ವೆರೈಟೀಸ್ ಏನೇನಿದೆಯಾ ಅಂತ ಹೇಳ್ಬಿಟ್ಟು ನಾವು ನೋಡ್ತಾ ಇದೀವಿ. ಹಂಗೆ ಮುಂದೆ ಹೋಗ್ತಾ ಬಂದ್ಬಿಟ್ಟು
ಜೇನು ಸಾಕಾಣಿಕೆಗೆ ಹೆಚ್ಚು ಹೂವು, ಹಣ್ಣು, ಮರಗಿಡಗಳ ಅಗತ್ಯವಿದೆ ಎನ್ನುತ್ತಾರೆ ವಿಜ್ಞಾನಿಗಳು. ಹಾಗಾಗಿ ಆಸಕ್ತರು ನಮ್ಮ ಜೇನು ಕೃಷಿ ವಿಭಾಗದ ಮಳಿಗೆಗೆ ಭೇಟಿ ನೀಡಬೇಕು, ಈ ಕುರಿತಾದ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಬೇಕು ಅಂತ ಹೇಳಿ ವಿನಂತಿ ಮಾಡ್ತಾ ಇದ್ದೇವೆ.
ನಾವು ನೋಡ್ಕೊಂಡು ಹಂಗೆ ಮುಂದೆ ಹೋಗೋಣ ಅಂತ ನೋಡ್ತಾ ಇದ್ವಿ. ಇಲ್ಲಿ ತುಂಬಾ ಜನ ಇರೋದ್ರಿಂದ ಈ ಬೇರೆ ಸ್ಟಾಲ್ಗೆ ಹೋಗೋಣ ಅಂತ, ಬೇರೆ ಸ್ಟಾಲ್ ಅಲ್ಲ, ಆಕ್ಚುಲಿ ಅದೇ ಸ್ಟಾಲ್ ಒಳಗಡೆನೆ ನಾವು ಇನ್ನ ಕೋಳಿ ಪ್ರಾಣಿ ಪಕ್ಷಿಗಳನ್ನ ವಿಸಿಟ್ ಮಾಡೋದಿತ್ತು. ಸೊ ಅದ್ ಒಳಗಡೆ ಹೋಗ್ಬಿಟ್ಟು ತುಂಬಾನೇ ಕೋಳಿಗಳು ವೆರೈಟೀಸ್ ಇತ್ತು ನಮ್ಗೆ ನೋಡಕ್ಕೆ. ಸೊ ಹಂಗಾಗಿ ನಾವು ಒಳಗಡೆ ಹೋಗ್ಬಿಟ್ಟು ಈ ಕೋಳಿಯಲ್ಲಿ ಯಾವ್ದ್ಯಾವ್ದು ವೆರೈಟೀಸ್ ಇದೆ ಅಂತ ಹೇಳ್ಬಿಟ್ಟು ನಾವು ನೋಡ್ಕೊಂಡ್ ಬಂದ್ಬಿಟ್ವಿ ಒಳಗಡೆ ಹೋಗಿ. ಸೊ ಈಗ ನಾವು ತೋರಿಸ್ತಾ ಇದೀನಿ ನೋಡಿ, ಈಗ ತುಂಬಾ ವೆರೈಟೀಸ್ ಕಾಣ್ತಾ ಇದೆ. ಆಮೇಲೆ ಆ ಕೋಳಿಯಲ್ಲಿ ನಿಮ್ಗೆ ಯಾವ್ಯಾವ ರೀತಿ ನಿಮ್ಗೆ ಸಾಕಾಣಿಕೆ ಬಗ್ಗೆ ಅವರು ಎಕ್ಸ್ಪ್ಲೇನ್ ಮಾಡ್ತಾ ಇದ್ರು. ಸೊ ನಮ್ಗೆ ಇನ್ನೂ ಅಲ್ಲಿ ತುಂಬಾ ಜನ ಇರೋದ್ರಿಂದ ನಾವು ತುಂಬಾ ಹೊತ್ತು ಸ್ಟೇ ಮಾಡಕ್ಕಾಗ್ಲಿಲ್ಲ. ಸೊ ಹಂಗಾಗಿ ನಾವು ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತೇ ಇದ್ಬಿಟ್ಟು ನಾವು ಮುಂದೆ ಹೋಗ್ಬಿಟ್ವಿ. ನೀವು ನೋಡ್ತಾ ಇದ್ದೀರಾ ಅಲ್ಲಿ, ಯಾಕಂದ್ರೆ ಇವತ್ತು ಸಂಡೇ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಜನ ಇತ್ತು ಗುರು. ಸೊ ಹಂಗಾಗಿ ನಾನು ಒಂದು ಫೈವ್ ಸೆಕೆಂಡ್ಸ್ ಅಲ್ಲಿ ಟೈಮ್ ಸ್ಪೆಂಡ್ ಮಾಡ್ಬಿಟ್ಟು ನಾನು ಜಾಸ್ತಿ ಹೊತ್ತು ಟೈಮ್ ಸ್ಪೆಂಡ್ ತಗೊಳಕ್ಕಾಗ್ಲಿಲ್ಲ. ಸೊ ಹಂಗಾಗಿ ಮುಂದೆ ಹೋಗ್ತಾ ಇದ್ದೀನಿ. ವೆರೈಟೀಸ್ ಆಫ್ ಕೋಳಿಯಲ್ಲಿ ನಿಮ್ಗೆ ಕಾಣ್ತಾ ಇದೆ ನೋಡಿ ಅಲ್ಲಿ ಬೋರ್ಡು. ಸೊ ನಾವು ಅವ್ರಿಗೆ ಕೇಳಿದ್ವಿ, ನಿಮ್ಮ ಹತ್ರ ಇನ್ನು ಏನೇನ್ ವೆರೈಟೀಸ್ ಇದೆ ಅಂತ ಹೇಳ್ಬಿಟ್ಟು. ಸಿಕ್ಕಾಪಟ್ಟೆ ಜನ ಎನ್ಕ್ವೈರಿ ಮಾಡ್ತಾ ಇದ್ರು. ಯಾಕಂದ್ರೆ ಸ್ವಲ್ಪ ಜನ ರೈತರುಗಳು ಕೂಡ ಜಾಸ್ತಿ ಜನ ಬರ್ತಾ ಇರ್ತಾರೆ. ಈ ಕೋಳಿಯಲ್ಲಿ ವೆರೈಟಿ ನೋಡ್ತಾ ನೋಡ್ತಾ ನಾವ್ ಹಂಗೆ ಮುಂದಕ್ಕೆ ಬಂದ್ಬಿಟ್ಟು ಈ ಮೀನು ಸಹ ಮೀನುಗಳಲ್ಲಿ ವೆರೈಟೀಸ್ ಏನಿದೆ ಅಂತ ನಾವು ನೋಡಕ್ ಬಂದ್ವಿ. ಈಗ ಈಗ ನೋಡಿ, ನಿಮ್ ಮನೆಯಲ್ಲಿ ಅಕ್ವೇರಿಯಮ್ಸ್ ಇದೆ. ಅಕ್ವೇರಿಯಮ್ಸ್ ಅಲ್ಲಿ ಯಾವ್ಯಾವ ರೀತಿ ಫಿಶ್ ನಿಮ್ಗೆ ಸಿಗುತ್ತಂತ ನಿಮ್ಗೆ ಅಲ್ಲಿ ಫಿಶ್ ಅಕ್ವೇರಿಯಂ ಹತ್ರ ಹೋದ್ರೆ ಸ್ವಲ್ಪ ಮಾತ್ರ ಗೊತ್ತಿರುತ್ತೆ ನಿಮ್ಗೆ. ಸೊ ಇಲ್ಲಿ gkvk ಗೊತ್ತಾಗಿದ್ದೇನಂದ್ರೆ ನಮಗ್ ಗೊತ್ತೇ ಇಲ್ದಿರೋ ವೆರೈಟೀಸ್ ಕೂಡ ಸಿಕ್ಕಾಪಟ್ಟೆ ಇದೆ ಅಂತ ಹೇಳ್ಬಿಟ್ಟು ಅವ್ರು ಹೇಳಿದ್ರು ನಮ್ಗೆ.
ಹಂಗೆ ಮುಂದೆ ಹೋಗ್ತಾ ಇದ್ವಿ. ಈ ಮೀ- ಮೀನುಗಾರಿಕೆ ಎಲ್ಲ ನೋಡ್ಕೊಂಡ್ಬಿಟ್ಟು ಮುಂದೆ ಹೋಗ್ತಾ ಇದ್ವಿ. ಸೊ ಈಗ ನಮ್ಗೆ ಈ ಜನಗಳ ಸಂದ್ರ ನೋಡ್ಬಿಟ್ಟು ತಲೆ ಕೆಟ್ಟೋಗ್ಬಿಡ್ತು ಗುರು. ಮುಂದೆ ಹೋಗ್ತಾ ಇದ್ವಿ.
ಮುಂದೋಡು.
ನೋಡಿ, ಲೆಫ್ಟ್ ಸೈಡ್ ಅಲ್ಲಿ ಎಲ್ಲ ಕಾಣ್ತಾ ಇದೆ ನಿಮ್ಗೆ.
ಯಾವ್ದು?
ಸೈಡ್ ಇವಾಗ ಗುರು.
ಏ ಅವೇನು ಕಾಳು ಕಟ್ರೆ ತೆಗಿಬೇಕಂತೀರಿ.
ನೋಡಿ, ಇಲ್ಲಿ ನಿಮ್ಗೆ ಕೋಳಿಯಲ್ಲಿ ಸುಗುಣ ಚಿಕನ್ ಅವ್ರು ಕೂಡ ನಿಮ್ಗೆ ಫುಡ್ ಯಾವ ರೀತಿ ಕೊಡ್ಬೇಕಂತ ಹೇಳ್ಬಿಟ್ಟು ನಿಮ್ಗೆ ತಿಳಿಸ್ತಾ ಇದ್ರು. ನೋಡಿ, ಈಗ ಕಾಣ್ತಾ ಇದೆ ನಿಮ್ಗೆ ಮೊಲಗಳು. ಮೊಲಗಳಲ್ಲಿ ನಿಮ್ಗೆ ವೆರೈಟೀಸ್ ನಿಮ್ಗೆ ನೋಡ್ಗುರು, ಇಲ್ಲಿ ಕಾಣ್ತಾ ಇದೆಯಲ್ಲ ಎಮ್ಮೆ. ನಮ್ ನಮ್ಮಪ್ಪ ಮುಂಚೆನೆ ಹೇಳ್ತಾ ಇದ್ದ, ನಾನ್ ಜಾಬ್ ಬರೋದ್ಕಿಂತ ಮುಂಚೆನೆ ನನ್ ಕೆಲ್ಸ ಇಲ್ಲಿ ಬೆಂಗಳೂರಿಗೆ ಬಂದ್ಬಿಟ್ಟು ಏನ್ ಕೆಲ್ಸ ಮಾಡ್ಬೇಕಂತ ಹೇಳ್ಬಿಟ್ಟು ನನ್ ಜಾಬ್ ಸರ್ಚ್ ಮಾಡ್ತಾ ಇದ್ದೆ. ನಮ್ಮಪ್ಪ ಮುಂಚೆನೆ ಹೇಳ್ಬಿಟ್ಟ, ಒಂದೆರಡು ಎಮ್ಮೆ ಸಾಕು, ನಿನ್ ಜಾಬ್ ಹೋಗಿ ಎಲ್ಲ ದುಡಿಯೋದ್ಕಿಂತ ಇಲ್ಲಿ ಮನೆಯಲ್ಲೇ ಚೆನ್ನಾಗೆ ಈ ಒಳ್ಳೆ ಊಟ ಒಳ್ಳೆ ಗಾಳಿ ವಾತಾವರಣದಲ್ಲಿ ಇದ್ದು ಬೆಳ್ಕಂತಿದ್ದೆ ಅಂತ ಹೇಳ್ದ ನಮ್ಮಪ್ಪ. ನಾನ್ ಕೇಳ್ಬೇಕಲ್ಲ ಗುರು, ನೋಡಿ ಇದೇ ಎಮ್ಮೆ ಸಾಕಿದ್ರೆ ಊರಲ್ಲಿ ಬೇಜಾನ್ ನಿನ್ಗೆ ಸಂಪಾದನೆ ಸಿಗುತ್ತೆ, ನಿನ್ಗೆ ಒಳ್ಳೆ ಸುಖ ನೆಮ್ಮದಿ ಇರುತ್ತೆ ಅಂತ ಹೇಳಿದ್ದ. ನಾವು ಕೇಳ್ದೇನೆ ಇಲ್ಲಿ ಬಂದ್ಬಿಟ್ಟು ನೋಡಿ ನಾವ್ ಈ ತರ ವಿಡಿಯೋ ಮಾಡಕ್ ಸ್ಟಾರ್ಟ್ ಮಾಡಿದ್ವಿ. ನೋಡ್ತಾ ಇದೀರ ಗುರು, ಇಲ್ಲಿ ಈ ಎಮ್ಮೆ ಮತ್ತೆ ದನಗಳು ಹಸುಗಳು ಸಿಕ್ಕಾಪಟ್ಟೆ ವೆರೈಟೀಸ್ ಇತ್ತು. ನಾನಂತೂ ಈ ಎಮ್ಮೆಗಳನ್ನು ತಗೊಂಡೋಗ್ಬಿಟ್ಟು ಮನೆಯಲ್ಲೇ ಸಾಕಿ ಮತ್ತೆ ಹಾಲು ಕರ್ಕೊಂಡು ಊರಲ್ಲಿ ನೆಮ್ಮದಿ ಜೀವನ ಸ್ಟಾರ್ಟ್ ಮಾಡ್ಬೇಕಂತ ನನಗೆ ಒಂದು ಐಡಿಯಾ ಬಂತು. ಬಟ್ ಇವಾಗ ಆಗಲ್ವೇ. ಇದಾದ್ಮೇಲೆ ನಂತರ ನಾವು ಹಂಗೇ ಮುಂದಕ್ಕೆ ಹೋಗ್ತಾ ಇದ್ವಿ. ಇಲ್ಲಿ ಎಳ್ಳು ಮತ್ತೆ ಎಣ್ಣೆಗಳು, ಇಲ್ಲಿ ನಿಮ್ಗೆ ವೆರೈಟೀಸ್ ಅಂತೂ ಸಿಕ್ಕಾಪಟ್ಟೆ ಇತ್ತು. ಇಲ್ಲಿ ಈ ಗೋಶಾಲೆಯಲ್ಲಿ ನಿಮ್ಗೆ ಯಾವ ರೀತಿ ಆ, ದನಗಳಿಗೆ ನೋಡಿ, ಅವರು ಅಡ್ರೆಸ್ ಕೂಡ ಇಸ್ಕೊಂಡ್ರು ನಮ್ ಫ್ರೆಂಡ್ ಅವರು. ಅವ್ರಿಗೆ ಏನೋ ಇಂಟ್ರೆಸ್ಟ್ ಇತ್ತಂತೆ ಮುಂಚೆಯಿಂದನು. ಸೊ ಹಂಗಾಗಿ ಅವ್ರ ಅಡ್ರೆಸ್ ಕೂಡ ಇಸ್ಕೊಂಡ್ರು. ಎಣ್ಣೆ, ತುಪ್ಪ ಮತ್ತೆ ಸಾಸಿವೆ ಅಂತ ನೋಡಿ ಕಾಣ್ತಾ ಇದೆ ನಿಮ್ಗೆ. ಸೊ ಎಳ್ಳು ಎಲ್ಲ ನಿಮ್ಗೆ ಕಾಣ್ತಾ ಇದೆ, ನೋಡ್ಬೋದು ನೀವು. ನಿಮ್ಗೆ ಏನಾದ್ರೂ ಫ್ರೀ ಟೈಮ್ ಇದ್ರೆ ನೆಕ್ಸ್ಟ್ ಇಯರ್ ನೆಕ್ಸ್ಟ್ ಇಯರ್ ಅಲ್ಲಿ ನೀವು ವಿಸಿಟ್ ಮಾಡ್ಬೋದು. ಈ gkvk ಅಲ್ಲಿ ಹೋಗೋದ್ರ ಹೋಗೋದ್ರಿಂದ ನಿಮ್ಗೆ ಪ್ರಕೃತಿಯಲ್ಲಿ ಎಂತೆಂತ ವೆರೈಟೀಸ್ ಇದೆ, ಏನೇನಿದೆ ಅಂತ ಎಲ್ಲ ತಿಳ್ಕೊಬೋದು. ಸೊ ನೀವು ಒಂದಲ್ಲ ಒಂದು ಕಾಲಕ್ಕೆ ಇನ್ ಕೇಸ್ ಏನಾದ್ರೂ ನೀವು ಊರ್ಗ್ ಹೋಗ್ಬಿಟ್ಟು ಸೆಟ್ಲ್ ಆಗ್ಬಿಟ್ಟು ಊರಲ್ಲಿ ಏನಾದ್ರು ವ್ಯವಸಾಯ ಕೃಷಿ ಮಾಡೋಣ ಅಂತ ಅನ್ಕೊಂಡ್ರೆ ನಿಮ್ಗೆ ಬೇಜಾನ್ ನಿಮ್ಗೆ ಐಡಿಯಾಸ್ ಬರುತ್ತೆ ಗುರು ಇದರಿಂದ. ಇದಂತೂ ಪಕ್ಕ ಶೂರ್. ನೋಡಿ, ನಮ್ಗೆ ಈ ತಲೆ ಬಿಸಿಲಿ ಆರಾಮಾಗಿ ಜಾನಪದ ಆ ಶ್ರದ್ಧೆಯಿಂದ ಭಜನೆ ಮಾಡಕ ಮಾಡೋಕ್ ಕೂಡ ಶ್ರದ್ಧೆಯಿಂದ ಭಜನೆ ಮಾಡೋಕ್ಕೂ ಕೂಡ ಈ ತಂಬೂರಿ ತಾಳ ಎಲ್ಲ ನಮ್ ಕ ನಮ್ ಕಡೆ ನಮ್ ತಾತ ಅವ್ರ ಕಾಲದಲ್ಲಿ ತಂಬೂರಿ ಇವೆಲ್ಲ ಬಳಸ್ತಾ ಇದ್ರು ಭಜನೆ ಮಾಡ್ಬೇಕಾದ್ರೆ. ಸೊ ಅದು ಕೂಡ ಇದೆ ಗುರು. ಹಂಗೆ ಮುಂದೆ ಬರ್ತಾ ಇದೀವಿ ಗುರು. ಈ ಜನ ನೋಡಿ, ಫುಡ್ ಕೋರ್ಟ್ ಇಂದ ಸ್ಟಾರ್ಟ್ ಮಾಡ್ಬಿಟ್ಟು ನ್ಯಾಷನಲ್ ಸೀಡ್, ನಿಮ್ಗೆ ಬೀಜದ ವೆರೈಟೀಸ್ ಏನೇನ್ ಬೇಕು ಇದೆಲ್ಲ ಇದ್ರಲ್ಲಿ ನೋಡ್ಬೋದು ನೀವು. ನಾವ್ ಹಂಗೆ ಒಳಗಡೆ ಹೋಗಿ ನೋಡೋಣ ಅಂತ ಹೋಗ್ತಾ ಇದೀವಿ. ಸೊ ನಿಮ್ಗೆ ಹೂವಿನ ತೋಟ ಇದೆಲ್ಲ ಲೆಫ್ಟ್ ಸೈಡ್ ಅಲ್ಲಿ ಕಾಣ್ತಾ ಇದೆ. ಸೊ ನಾವ್ ಹಂಗೆ ಒಳಗಡೆ ಹೋಗ್ತಾ ಇದ್ವಿ. ನಿಮ್ಗೆ ಒಳಗಡೆ ಹೋದ ತಕ್ಷಣ ಏನಾಗುತ್ತೆ ಅಂದ್ರೆ, ಇಲ್ಲಿ ನೋಡಿ, ಈ ಒಳಗಡೆ ಹೋದ ನಂತರ ಈ ಹೂವ ಮತ್ತೆ ಹಣ್ಣುಗಳಿಂದ ತುಂಬಾ ಸಖತ್ತಾಗಿ ಡೆಕೋರೇಟ್ ಅಂತೂ ಸಕ ಸಖತ್ ಇಷ್ಟ ಆಯ್ತು ನನ್ಗೆ. ಇಲ್ಲಿ ನೋಡಿ, ಆಡಿಟೋರಿಯಂ ಅಲ್ಲಿ ಎರಡ್ ದಿನ ಎರಡ್ ದಿನದ ಹಿಂದೆನೆ ನಮ್ಮ ಸಾಲು ಮರದ ತಿಮ್ಮಕ್ಕನವರು ವಿಧಿವಶರಾಗಿದ್ದಾರೆ. ಸೊ ಅದರಿಂದ ನಾವು ಕೂಡ ಒಳಗಡೆ ಹೋಗ್ಬಿಟ್ಟು ಎರಡು ನಿಮಿಷ ಎರಡು ನಿಮಿಷದ ಕಾಲ ನಾವು ನಾವು ಕೂಡ ಎರಡು ನಿಮಿಷ ಒಳಗಡೆ ಹೋಗ್ಬಿಟ್ಟು ಮೌನಾಚರಣೆಯನ್ನು ಮಾಡಿ ಮತ್ತೆ ಹೊರಗಡೆ ಬಂದ್ವಿ ಗುರು. ಇದಾದ್ಮೇಲೆ ಇಲ್ಲಿ ನೋಡಿ, ಕೀಟ ವಿಸ್ಮಯ ಅಂತ ಇದೆಯಲ್ಲ,
ಶ್ರೀಯುತರು ಮೈಸೂರು ಜಿಲ್ಲೆ ಹೆಚ್ಡಿಕೋಟೆ ತಾಲೂಕಿನ ಪ್ರಗತಿಪರ ಕೃಷಿಕರು. ತಮ್ಮ ಏಳು ಎಕರೆ ಜಮೀನಿನಲ್ಲಿ ಇವರು ಸಮಗ್ರ
ಸೊ ಅಲ್ಲಿ ನೋಡ್ಬಿಟ್ಟು ನಾವು ಅದನ್ನು ವಿಸಿಟ್ ಮಾಡಿ ಬಂದ್ವಿ ಹೊರಗಡೆ. ಇಲ್ಲಿ ಬಂದ ಮೇಲೆ ಕಾಣ್ತು ಗುರು, ಸಿಕ್ಕಾಪಟ್ಟೆ ಇದು ಪಾರ್ಕ್ ಎಲ್ಲ ಬೆಳೆಸಿದ್ದಾರೆ.
ಸಾಕಷ್ಟು ಸರ್ಕಾರದಿಂದ ನೆರವು, ಸಹಕಾರ, ಮಾರ್ಗದರ್ಶನವನ್ನು ನೀಡಿರುವ ಶ್ರೀ ಎನ್ ಚಲುವರಾಯಸ್ವಾಮಿ ಅವರು ಅಭಿನಂದಿಸಿ.
ಇಲ್ಲಿ ನೋಡಿ ಕಾಣ್ತಾ ಇದೆ ನಿಮ್ಗೆ, ಇದಕ್ಕೆ ತುಂಬಾನೇ ಶ್ರಮೆ ಇದೆ ಅವ್ರಿಗೆ. ನೋಡಿ ಎಲ್ಲ ವೆರೈಟೀಸ್ ಇದೆ. ಈ ಪಕ್ಕದಲ್ಲಿ ಸೂರ್ಯಕಾಂತಿ, ಈ ಕಡೆ ಅವರೆಕಾಳು, ಮತ್ತೆ ಹಂಗೆ ಮುಂದೆ ಹೋಗ್ತಾ ಹೋಗ್ತಾ ವೆರೈಟೀಸ್ ಅಂತೂ ಸಿಕ್ಕಾಪಟ್ಟೆ ಇತ್ತು. ಚಿಕ್ಕ ಹುಡುಗ ಇದ್ದಾಗ ಇವೆಲ್ಲ ನಮ್ಮ ಮನೇಲಿ ಬೆಳೆಯೋರ್ ಗುರು. ಬಟ್ ಈಗ ನಾವು ಈ gkvk ಬಂದ್ ನೋಡ್ತಾ ಇದೀವಿ. ಈಗ ಬೆಂಗಳೂರು ಬಂದ್ಮೇಲೆ ಇನ್ನೆಲ್ ಗುರು, ಬಿಲ್ಡಿಂಗ್ಗಳು, ಕಾರು, ವೆಹಿಕಲ್, ಧೂಳು, ಮಸಿ ಇಷ್ಟು ಬಿಟ್ರೆ ಇನ್ನೇನು ಕಾಣಿಸಲ್ಲ ನಮ್ಗೀಗ. ನೋಡ್ತಾ ಇದ್ದೀರಾ ನೀವೀಗ, ನೀವೇನೇನ್ ವೆರೈಟೀಸ್ ನೋಡಿದ್ರು ನೀವು ಒಂದಲ್ಲ ಒಂದು ಕಾಲದಲ್ಲಿ ಚಿಕ್ಕ ಹುಡುಗರು ಇದ್ದಾಗ ಇವೆಲ್ಲ ಮನೇಲಿ ಬೆಳೀತಾ ಇದ್ರು. ಸೊ ಈಗ ಬಂದ್ಬಿಟ್ಟು ನಾವು gkvk ಬಂದು ಇದೇ ರೀತಿ ನಾವು ಚಿಕ್ಕ ಹುಡುಗ ಇದ್ದಾಗ ಬೆಳೆಸ್ತಾ ಇದ್ವಲ್ಲ ಅಂತ ಅನ್- ಅನ್ಕೊಂತಾ ಇದ್ರೇನೋ. ಒಟ್ನಲ್ಲಿ ಈ ತೋಟಗಳನ್ನೆಲ್ಲ ನೋಡ್ಕೊಂಡು ನಾವು ಇದೇ ರೀತಿ ಮುಂದಕ್ಕೆ ಹೋಗ್ತಾ ಇದ್ವಿ. ಇನ್ನು ಮುಂದೆಗಡೆ ಈ ಹೂಗಳು ಮತ್ತೆ ಇನ್ನು ವೆರೈಟೀಸ್ ಆಫ್ ಈ ರಾಗಿ ಮತ್ತೆ ಜೋಳಗಳು ಇದೆಲ್ಲ ಆದ್ಮೇಲೆ ಇನ್ನು ಆ, ತುಂಬಾನೇ ಹೂಗಳು ಏನೇನು ಬೆಳೆಸಿದ್ರು ಅವೆಲ್ಲ ನೋಡ್ಕೊಂಡ್ ಬಂದ್ವಿ. ಇದಾದ್ಮೇಲೆ ನೆಕ್ಸ್ಟ್ ನಮಗೆ ಸಿಗೋದಂದ್ರೆ ಈ ಫುಡ್ ಕೋರ್ಟ್. ನೋಡಿ, ಜನಗಳಿಗೆ ಇದೆಲ್ಲ ಸುತ್ತಾಡ್ಕೊಂಡ್ ಬಂದ್ಮೇಲೆ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿಯುತ್ತೆ. ಸೊ ಹಂಗಾಗಿ ಇಲ್ಲಿ ಊಟ ಊಟಕ್ಕೆ ನಾವು ಸ್ವಲ್ಪ ಊಟ ಮಾಡ್ಕೊಂಡು ಹೋಗೋಣ ಅಂತ ಇಲ್ಲಿ ನಿಲ್ಸಿದ್ವಿ. ಇಲ್ಲಿ ನೋಡಿ, ಈ ಊಟಕ್ಕೆ ಬಂದ್ಮೇಲೆ ಈ ದನ ಅಂತೂ ನನ್ನೇ ನೋಡ್ತಾ ಇತ್ತು. ಯಾಕ್ ಗುರು ಹಂಗುರಾಯಿಸ್ತಿದ್ಯಾ ಅಂತ ನಾನು ಎದುರ್ಕೊಂಡ್ಬಿಟ್ಟೆ ಗುರು. ಮತ್ತೆ ಅಣ್ಣವರು ಸ್ವಲ್ಪ ಮೇಳ ಊದ್ಬಿಟ್ಟು ನಾನು ಸ್ವಲ್ಪ ತಂಪ್ ಮಾಡಿದ್ರು ಅದನ್ನ. ಇದೇ ರೀತಿ ನೋಡಿ ಇಲ್ಲಿ ಮೆಡಿಕಲ್ ಕ್ಯಾಂಪ್ ಕೂಡ, ಎಮರ್ಜೆನ್ಸಿ ಸರ್ವಿಸ್ ಎಲ್ಲ ಇದೆ. ಇದಾದ್ಮೇಲೆ ನಮ್ಗೆ ಪುಷ್ಪ ಫಲಪುಷ್ಪ ಪ್ರದರ್ಶನ ಸಿಗುತ್ತೆ. ಇದಾದ್ಮೇಲೆ ನಾವು ಅದೇ ರೀತಿ ಒಳಗಡೆ ಹೋಗಿ ನೋಡಿದ್ವಿ, ಏನಿದೆ ಒಳಗಡೆ ಏನೇನೈತೆ ಅಂತ ನೋಡಕ್ ಹೋದ್ವಿ. ಇಲ್ಲಂತೂ ಹೆವಿ ತುಂಬಾ ಜನ ಇತ್ತು ಗುರು. ಇಲ್ಲಿ ನೋಡಿ ನಿಮ್ಗೆ ಒಂದ್
Thank you so much. ನಿಮ್ಮ ಜೊತೆ ಮಾತಾಡಿ ಖುಷಿ ಆಯಿತು. ನಿಮಗೆ ಕಲರ್ಸ್ ಕನ್ನಡ ವತಿಯಿಂದ ಈ ಒಂದು ಕಾಣಿಕೆ. Thank you sir, thank you so much. Bag ಎಲ್ಲ ಇಟ್ಬಿಟ್ಟು ಬೇರೆ ಬರ್ತಾ ಇದಾರೆ, ನಂಗೆ ಯಾಕೋ ಭಯ ಆಗ್ತಾ ಇದೆಯಲ್ಲ. ನಮಸ್ತೆ, ನಿಮ್ಮ ಹೆಸರು? ಭಾರತಿ ಅವರೇ, ಎಲ್ಲಿಂದ ಬಂದಿದ್ದೀರಾ? ಇಲ್ಲೇ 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 ಓಡಾಡ್ಕೊಂಡು ಬಂದ್ಬಿಟ್ಟಿದ್ದೀರಾ? ವರ್ಷ ವರ್ಷ ಬರ್ತೀರಾ? ವರ್ಷ ವರ್ಷ ಬಂದು ಕೃಷಿ ಮೇಳ ಬೋರ್ ಆಗಿಲ್ವಾ ಜನ ನೋಡ್ಬಿಟ್ಟ? ಬೇಡ ಬೇಡ. ಹಾ, ಏನ್ ತಂದಿದ್ದೀರಾ? ಓಕೆ
ಫಲ ಪುಷ್ಪ ಪ್ರದರ್ಶನೆಯಲ್ಲಿ ಒಳಗಡೆ ಬಂದಾಗ ನಾವು ಇಲ್ಲಿ ನೋಡಿದ್ದೇನಂದ್ರೆ, ಈ ಎಂಟೈರ್ ಇಲ್ಲಿ ಏನ್ ಕಾಣ್ತಾ ಇದೆಯೋ ಇದೆಲ್ಲ ಬರೀ ಫ್ಲವರ್ಸ್ ಅಲ್ಲೇ ಡೆಕೋರೇಟ್ ಮಾಡಿರೋದು.
ಲೇಡೀಸ್ ಒಂದ್ ಸೆಕೆಂಡ್ ಏನು ಮಾತಾಡ್ತಿಲ್ಲ. ಮೇಂಟೆನೆನ್ಸ್
ಈಗ ನೋಡ್ತಾ ಇದೀರಾ ನೀವು ರಿಯಲಿಸ್ಟಿಕ್ ಆಗಿ ಹಳೆ ಕಾಲದಲ್ಲಿ ಯಾವ ರೀತಿ ಕೃಷಿ ಮಾಡ್ತಾ ಇದ್ರು, ಮತ್ತೆ ಮಕ್ಕಳು ಆಟ ಆಡೋದಾಗ್ಲಿ ಎಲ್ಲ ಓನ್ಲಿ ಫ್ಲವರ್ಸ್ ಅಲ್ಲೇ ಇದು ಡೆಕೋರೇಟ್ ಮಾಡಿರೋದು. ಇಲ್ಲಿ ನೋಡ್ತಾ ಇದೀರಾ ಈ ಮೀನ್ ಆಗಿರ್ಬೋದು, ಮತ್ತೆ ಈ ಹಸು ಆಗಿರ್ಬೋದು, ಕರ ಆಗಿರ್ಬೋದು, ಈ ಮನೆ ಸಖತ್ ಇಷ್ಟ ಆಯ್ತು ಇದು ನನ್ಗಂತೂ. ಇಲ್ಲಿ ಮುಂದೆ ಹೋಗ್ತಾ ಹೋದ್ರೆ ಇಲ್ಲಿ ಒಂದು ಹಣ್ಣುಗಳಾಗಿರ್ಬೋದು, ಮತ್ತೆ ಈ ಮುಂದೆ ಹೋದ್ರೆ ಹಂಗೆ ತರಕಾರಿ ಆಗಿರ್ಬೋದು, ಇದೆಲ್ಲ ಬರೀ ಫ್ಲವರ್ ಡೆಕೋರೇಟ್ ಮಾಡಿರೋದು ಇದು.
ಹ್ಮ್ ಅಜ್ಜಿ ಬುತ್ತಿ ಹೆಂಗ್ ಬಿಡ್ತೀರಾ? ಕಷಾಯ ಹ್ಮ್ ಬೇಕಲ್ವಾ? ಹಾ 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 ಸೊ ಅದೆಲ್ಲ ಯೂಸ್ಫುಲ್ ಆಗ್ತದೆ ಅಂತ ಹ್ಮ್ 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 ನೀವು ರೈತರ ಪರವಾಗಿ
ಇದು ಒಂದು ಶೇಕ್ ಹ್ಯಾಂಡ್ ಬಂದ್ಬಿಟ್ಟು ವಿ ರೆಸ್ಪೆಕ್ಟ್ ಫಾರ್ಮರ್ಸ್ ಅಂತ ಹೇಳ್ಬಿಟ್ಟು ಒಂದು ಚಾನಲ್ ಅವರು ಇದನ್ನ ಕ್ರಿಯೇಟ್ ಮಾಡಿರೋದು. ಹಂಗೆ ಮುಂದೆ ಬಂದ್ರೆ ಇಲ್ಲಿ ಈ ಓನರ್ ಬಂದ್ಬಿಟ್ಟು ನಮ್ಗೆ ಕೇಳ್ದ, ಯಾರಪ್ಪ ನೀನು ರೆಕಾರ್ಡ್ ಮಾಡ್ತಾ ಇದೀಯ ಏನಕ್ಕಂತ ಕೇಳ್ದ. ಅಣ್ಣ ನಾವ್ ಯೂಟ್ಯೂಬ್ ಚಾನಲ್ ಅಂತೂ ಅಲ್ಲ ಅಂತ ಹೇಳಿದ್ವಿ, ಅದಕ್ಕೆ ಸುಮ್ನೆ ಆದ್ರು ಅವರು. ನೋಡಿ ಇಲ್ಲಿ ಬಂದ್ರೆ ಈ ತರಕಾರಿಗಳು, ಈ ತರಕಾರಿಗಳು ಏನೇನಿದೆಯೋ ಇಲ್ಲೆಲ್ಲ ಬರೀ ಫ್ಲವರ್ ಡೆಕೋರೇಟ್ ಮಾಡಿರೋದು ಇದು. ಮುಂದೆ ಹೋದ್ರೆ ಇಲ್ಲಿ ಆನೆ ಮತ್ತೆ ಜಿಂಕೆ ನಿಮಗೆ ಕಾಣ್ತಾ ಇದೆ ನೋಡಿ. ನೋಡಿ ಈ ಕಲರ್ಸ್ ಕನ್ನಡದವ್ರು ಕೂಡ ಅವ್ರು ಕೂಡ ಈ ವಿಡಿಯೋ ಕಲರ್ಸ್ ಕನ್ನಡದವ್ರು ಕೂಡ ಈ ಪ್ರಮೋಷನ್ಗೋಸ್ಕರ ಏನ್ ಮಾಡಿದ್ದಾರೆ ಅಂದ್ರೆ, ಇವ್ರು ಒಂದೊಂದು ಅನಿಮಲ್ ಹತ್ರ ಅವ್ರವ್ರದ್ದು ಬೋರ್ಡ್ ಇಟ್ಟಿದ್ದಾರೆ.
ಏನ್ ಮಾಡ್ಕೊಂಡಿದ್ದೀರಾ?
ಒಕ್ಕಲ್ತನ ಮಾಡ್ತೀವಿ ರೀ ರೈತರು.
ರೈತರು, ಹಾ, ಓಕೆ. ಎಷ್ಟನೇ ಬಾರಿ ಬಂದಿದ್ದೀರಾ ಕೃಷಿ ಮೇಳಕ್ಕೆ?
ಇದೇ ಮೊದಲನೇ ಸಲ ಬಂದೀವಿ ಬೆಂಗಳೂರಿಗೆ.
ಇದೇ ಮೊದಲನೇ ಸರಿನಾ?
ಹೌದು ರೀ.
ಓಕೆ, ಬೆಂಗಳೂರಲ್ಲಿ.
ನೋಡಿ ಗೈಸ್, ಸೋಲಾರ್ ಇದ್ದ ನೀರು ಬರ್ತಾ ಇದೆ. ನೀವು ಹಾಕಿಸ್ಕೊಳ್ರಿ, ಕರೆಂಟ್ ಉಳಿಸಿ, ಉಳಿತಾಯ ಮಾಡಿ, ಬಿಲ್ ಕಟ್ಟಕ್ಕೆ ಹೋಗ್ಬೇಡ್ರಿ.
ನಮ್ಮ ಕೃಷಿ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ಚಾಲನೆ ನೀಡ್ತಾ ಇದ್ದಾರೆ. ಇದೀಗ ರೈತರಿಗೆ ಕೃಷಿ.
ಹಾ ಇಲ್ಲಿ ನೆಟ್ವರ್ಕ್ ಬರಲ್ಲ. ನೋಡಿ ಈಗ ಎಲ್ಲ ನೋಡ್ಕೊಂಡ್ ಬಂದಾದ್ಮೇಲೆ ನಿಮ್ಗೆ ಫುಡ್ ಆಹಾರ ಮಳಿಗೆ ಸಿಗುತ್ತೆ. ಈ ಮಳಿಗೆ ನೋಡಿದ ತಕ್ಷಣ ಈ ಜನ ನೋಡಾದ್ಮೇಲೆ ನಾವು ಒಳಗೆ ಸಮೇತ ಹೋಗ್ಲೇ ಇಲ್ಲ. ಇಷ್ಟು ಜನ ನೋಡ್ಬಿಟ್ಟು ನಾವ್ ಮನೆಗೆ ಹೋಗಿ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಯಾವ ಇವೆಲ್ಲ ಅನ್ಕೊಂಡ್ ಮನೆಗೆ ಹೋಗ್ಬಿಟ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಏನ್ ಅನ್ಸುತ್ತೋ ಕೊನೆಯಲ್ಲಿ ಕಮೆಂಟ್ ಮಾಡಿ.